Hi friends, welcome back to our channel. ಜೀವನದಲ್ಲಿ ಮೌನವನ್ನು ಎರಡು ಬಾರಿ ಸ್ವಾಗತಿಸಿ. ಒಮ್ಮೆ ಒಳ್ಳೆಯ ಸಂಬಂಧಗಳನ್ನು ಉಳಿಸಿಕೊಳ್ಳುವುದಕ್ಕಾಗಿ, ಮತ್ತೊಮ್ಮೆ ಅರ್ಥವಿಲ್ಲದ ಸಂಬಂಧಗಳನ್ನು ಕಳೆದುಕೊಳ್ಳುವುದಕ್ಕಾಗಿ. ಕಳೆದು ಹೋದದ್ದು, ಕಳೆದುಕೊಂಡದ್ದು, ಇನ್ನೊಬ್ಬರಿಗೆ ನಾವು ನೀಡಿದ್ದು ನಮ್ಮದಲ್ಲ. ನಮ್ಮದು ಎಂದು ನಮ್ಮಲ್ಲಿ ಇರುವುದು ಈ ದಿನ, ಈ ಕ್ಷಣ ಅಷ್ಟೇ. ಪೂಜೆ ಮಾಡುವಾಗ ದೇವರು ಕೇಳಿಸಿಕೊಳ್ಳುತ್ತಾನೆ ಎಂದು ನಂಬುವ ಜನ, ಇನ್ನೊಬ್ಬರಿಗೆ ನೋವು, ಮೋಸ, ದ್ರೋಹ ಮಾಡುವಾಗ ದೇವರು ನೋಡುತ್ತಾನೆ ಎನ್ನುವುದನ್ನು ಯೋಚಿಸುವುದೇ ಇಲ್ಲ. ಆಕಾಶದಿಂದ ಮಳೆ ಸುರಿಯುತ್ತದೆ ಎಂಬ ನಂಬಿಕೆಯಿಂದ ಗಿಡಮರಗಳು ಬದುಕುವಂತೆ ನಮಗೂ ಒಳ್ಳೆಯ ಸಮಯ ಬರುತ್ತದೆ ಎನ್ನುವ ದೃಢ ನಂಬಿಕೆ ಇರಲೇಬೇಕು. ಅವಕಾಶ ಸಿಕ್ಕಾಗ ಇನ್ನೊಬ್ಬರಿಗೆ ಸಹಾಯ ಮಾಡಲು ಎಂದಿಗೂ ಹಿಂಜರಿಯಬೇಡಿ. ಖಂಡಿತವಾಗಿಯೂ ನೀವು ಮಾಡಿದ ಸಹಾಯ ಬೇರೊಂದು ರೀತಿಯಲ್ಲಿ ನಿಮ್ಮನ್ನು ಬಂದು ತಲುಪುತ್ತದೆ. ಕಾಸು ಕೊಟ್ಟು ಕಾನೂನಿನ ಕಣ್ಣನ್ನು ಮುಚ್ಚಬಹುದು, ಆದರೆ ಕರ್ಮದ ಕಣ್ಣನ್ನು ಮುಚ್ಚಲಾಗದು. ಯಾವುದೂ ಅತಿಯಾಗಬಾರದು. ಅತಿಯಾದ ಅಹಂಕಾರದಿಂದಲೇ ರಾವಣ ರಾಮನಿಂದ ಹತನಾದ. ಅತಿಯಾದ ದಾನದಿಂದಲೇ ಬಲಿಚಕ್ರವರ್ತಿ ಬಂಧಿತನಾದ. ಅತಿಯಾದ ಅಹಂಕಾರ, ಅತಿಯಾದ ಒಳ್ಳೆಯತನ ಎರಡೂ ಒಳ್ಳೆಯದಲ್ಲ. ಸಾವಿರ ಕಾಗೆಗಳು ಕೂಗಾಡಿದರೂ ಒಂದು ಕೋಗಿಲೆಯ ದನಿಯನ್ನು ಸರಿದೂಗಿಸಲು ಸಾಧ್ಯವಿಲ್ಲ. ಸಾವಿರ ಜನ ಕೊಂಕು ಮಾತನಾಡಿದರೂ ಒಬ್ಬ ಒಳ್ಳೆ ವ್ಯಕ್ತಿಯ ವ್ಯಕ್ತಿತ್ವವನ್ನು ವಿರೂಪಗೊಳಿಸಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.